ವರ್ಷದ ವಾರ್ಷಿಕೋತ್ಸವ ಇವತ್ತು B D C C bank ಕಾರ್ಯಕ್ರಮ ಆಯಿತು. ಬಹಳ ಯಶಸ್ವಿಯಾಗಿ ಆಯಿತು. ಬ್ಯಾಂಕು ಬಹಳ ಎಲ್ಲ ಸಂಕಷ್ಟಗಳ ನಡುವೆ ಕೂಡ ಕೇಂದ್ರ ಸರ್ಕಾರದಿಂದ ಇವತ್ತು ನಬಾರ್ಡ್ಗೆ ಬರಬೇಕಾದಂಥ ಸಹಾಯಧನ ರೈತರಿಗೆ ಏನು ಶೂನ್ಯ ಬಡ್ಡಿ ದರದಲ್ಲಿ ಹಣ ಕೊಡ್ತಾ ಇದ್ದೀವಿ, ಅದು ಶೇಕಡ ಅರವತ್ತರಷ್ಟು ಕಡಿತಗೊಂಡಿದೆ. ಈಗ ಹಣ ಕೊಡ್ತಾ ಇಲ್ಲ. ಮೊದಲು ನಬಾರ್ಡ್ ಅವರು ಅಪೆಕ್ಸ್ ಬ್ಯಾಂಕ್ ಕೊಡ್ತಾ ಇದ್ರು. ಅಪೆಕ್ಸ್ ಬ್ಯಾಂಕಿಂದ ನಾವು ಸೊಸೈಟಿಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದೋ. ಅದನ್ನ ಅರವತ್ತು ಪರ್ಸೆಂಟ್ ಕೊಡಿಸಿರೋದ್ರಿಂದ ರೈತರ ಮೇಲೆ ತೀವ್ರ ಅವ್ರ ವ್ಯವಸಾಯ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಬಹಳ ಸಮಸ್ಯೆ ಆಗ್ತಾ ಇದೆ. ಆದ್ರೂ ನಮ್ಮ ಧ್ಯೇಯ ಮೂಲ ಉದ್ದೇಶ ರೈತರ ಪರ ಇರೋದ್ರಿಂದ ನಾವು ನಮ್ಮದೇ ಆದಂತ ಓನ್ ಫಂಡು ಮತ್ತೆ ಡಿಪಾಸಿಟ್ಗಳನ್ನ ಜಮಾವಣೆ ಮಾಡಿ ರೈತರಿಗೆ ನಿರಂತರವಾಗಿ ರೈತರ ಜೊತೆ ಬ್ಯಾಂಕು ಇವತ್ತು ನಿಂತಿದೆ. ಬಹಳ ಉತ್ತಮವಾಗಿ ಲಾಭವನ್ನ ಮಾಡೋದ್ರ ಜೊತೆಗೆ ಬೆಂಗಳೂರಿನಲ್ಲಿ ಒಂದು ಮಾದರಿಯಾದಂಥ ಕಟ್ಟಡಗಳು, ಯಾವುದು ವಿಧಾನಸೌಧ ಇರ್ಬೋದು, ವಿಕಾಸ್ ಸೌಧ ಇರ್ಬೋದು, ಆ ರೀತಿಯಾಗಿ ಈಗ ಸಹಕಾರ ಇಲಾಖೆಯ ಕಟ್ಟಡ ಇರ್ಬೋದು, ಆ ರೀತಿಯಾಗಿ ಒಂದೊಂದು ಕಟ್ಟಡಗಳು ಇವತ್ತು ಬ್ರಾಂಡೆಡ್ ಆಗಿರ್ತಕ್ಕಂಥದ್ದು. ಇವತ್ತು ರೈತರ ಹೆಮ್ಮೆಯ ರೈತ ಸೌಧವನ್ನ ನಾವು ಚಾಮರಾಜಪೇಟೆ ಫಿಫ್ತ್ ಮೈನ್ ರೋಡಲ್ಲಿ ಎಲ್ಲಾ ಸಹಕಾರಿಗಳ ಎಲ್ಲ ರೈತರ ಸಹಕಾರದಿಂದಾಗಿ ಒಂದು ಭವ್ಯವಾದಂಥ ಕಟ್ಟಡವನ್ನ ಇವತ್ತು ನಿರ್ಮಾಣ ಮಾಡಿದ್ದೀವಿ. ಅದ್ರ ಮಾಡೋ ಜೊತೆಗೆ ತಾಲೂಕು ಮಟ್ಟಗಳಲ್ಲೂ ಕೂಡ ಮಾಡಿದ್ದೀವಿ. ಸಾಲ ಸೌಲಭ್ಯಗಳನ್ನ ಆ ಉತ್ತಮವಾಗಿ ಸಬ್ಸಿಡಿ ದರದಲ್ಲಿ, ನಮಗೂ ಬೇರೆಯವ್ರಿಗೂ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಬೇರೆಯವರು ಕಮರ್ಷಿಯಲ್ಲು ಕೈಗಾರಿಕೆಗಳನ್ನ ಇಂಡಸ್ಟ್ರಿಗಳನ್ನ ಮಾಡೋದಕ್ಕೆ ಅಥವಾ ಅಪಾರ್ಟ್ಮೆಂಟ್ ಉದ್ಯಮ ಕಟ್ಟಡ ಆ ಕ್ಷೇತ್ರಗಳಲ್ಲಿ ಸಾಲ ಕೊಡ್ಲಿಕ್ಕೆ ಕಮರ್ಷಿಯಲ್ಲು, ನ್ಯಾಷನಲೈಸು, ಇನ್ನಿತರ ಕೋಆಪರೇಟಿವ್ ಬ್ಯಾಂಕ್ಗಳು ಹತ್ತಾರಿದ್ದಾವೆ. ಆದ್ರೆ ರೈತ ಮನೆ ಕಟ್ಟಿದ್ರೆ ಸಾಲ ಕೊಡೋದಕ್ಕೆ ಯಾವ ಸಂಸ್ಥೆನೂ ಇಲ್ಲ. ರೈತ ವ್ಯವಸಾಯ ಮಾಡೋದಕ್ಕೆ ಯಾವ ರೈತನೂ ಇಲ್ಲ. ಕೋಳಿ ಕುರಿ ಅವನು ಸಮಗ್ರವಾಗಿ ರೈತ ಆರ್ಥಿಕವಾಗಿ ಬಲಿಷ್ಠಗೊಳ್ಳಲಿಕ್ಕೆ ಸಬ್ಸಿಡಿ ದರದಲ್ಲಿ ನಾವು ಕೊಡ್ತೀವಿ, ಸಾಲ ಕೊಡ್ತಾರೆ ಎಲ್ಲರೂ. ನಾವು ಶೂನ್ಯ ಬಡ್ಡಿ ದರ, ಅದಕ್ಕೂ ಹೆಚ್ಚು ಅಂದ್ರೆ ಬರೀ ಮೂರು ಪರ್ಸೆಂಟ್ ಅಷ್ಟೇ ರೈತರ ಚಟುವಟಿಕೆಗಳಿಗೆ ನಾವು ಕೊಡ್ತಕ್ಕಂಥ ಸಾಲ. ಅದು ನಮ್ಮ ಮೊದಲನೇ ಆದ್ಯತೆ. ನಮ್ಮೆಲ್ಲ ಆದ್ಯತೆಗಳಿಗೂ ಪ್ರಮುಖವಾಗಿ ನಾವು ಅದನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದ್ರ ಜೊತೆಗೆ ಬೇರೆ ಸಹಕಾರ ಸಂಘ ಕನ್ಸ್ಯೂಮರ್ ಇರ್ಬೋದು, ಅರ್ಬನ್ ಕೋಆಪರೇಟಿವ್ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ಗಳಿರ್ಬೋದು, ಇನ್ನಿತರ ಸಹಕಾರ ಸಂಘ ಸಂಸ್ಥೆಗಳು ಕೂಡ ನಮ್ಮಲ್ಲಿ ನಂಬಿಕೆಯನ್ನು ಇಟ್ಟು ನಾವು ಅತಿ ಹೆಚ್ಚು ಇಂಟ್ರೆಸ್ಟ್ ಅನ್ನು ಕೊಡ್ತೀವಿ. ಬೇರೆ ಸಹಕಾರ ಸಂಘಗಳಿಗೆ ಹೋಲಿಕೆಯನ್ನು ಮಾಡಿದಾಗ ನಮ್ಮಲ್ಲಿ ಇರ್ತಕ್ಕಂಥ ಠೇವಣಿಗೆ ಅತಿ ಹೆಚ್ಚು ಕೊಡ್ತಕ್ಕಂಥದ್ದು ನಾವೇ. ಹಿರಿಯ ನಾಗರಿಕರಿಗೆ ಸೇರಿದ್ರೆ ಅದು ಎಂಟು ಪರ್ಸೆಂಟ್ ವರೆಗೂ ಬರ್ತದೆ. ಅದನ್ನು ಕೊಡ್ತಾ ಇರ್ತಕ್ಕಂಥವ್ರು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದೀವಿ. ಇವತ್ತು ಬಹಳ ಉತ್ತಮವಾಗಿ ಜನರಲ್ ಬಾಡಿ ಕೂಡ ನೆರವೇರ್ತು. ಎಲ್ಲ ಏನೆಲ್ಲ ಸಮಸ್ಯೆಗಳಿದ್ರು ಎಲ್ಲರ ಸಮಸ್ಯೆಗಳಿಗೂ ಕೂಡ ಸೂಕ್ತವಾಗಿ ಪರಿಹಾರವನ್ನು ನೀಡಿ ಅವರ ಸಮಸ್ಯೆಗಳನ್ನು ಆಲಿಸಿ ಅವ್ರಿಗೆ ಮುಕ್ತವಾದಂಥ ಒಂದು ಅವಕಾಶವನ್ನು ಕೊಟ್ಟು ಪ್ರಜಾಪ್ರಭುತ್ವ ನಿಯಮಾವಳಿಗಳ ಪ್ರಕಾರ ಅತ್ಯುತ್ತಮವಾಗಿ ಎಲ್ಲ ಸಹಕಾರಿಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಉದ್ದೇಶಪೂರ್ವಕವಾಗಿ ಗೊಂದಲವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭದಲ್ಲೇ ಇನ್ನೂ ಸಹಕಾರ ಸಬ್ಜೆಕ್ಟ್ ರೈಸ್ ಆಗಕ್ ಮುಂಚೆನೇ ಕೆಲವರು ಅನಾವಶ್ಯಕವಾಗಿ ಗೊಂದಲ ಮಾಡಬೇಕು ಅಂತ ಹೇಳಿ ಏನೋ ಮಾಡಕ್ ಹೋದ್ರು. ಬೇರೆ ಸಹಕಾರಿಗಳು ಬೇಸರಗೊಂಡ್ರು, ಇಲ್ಲ ನೀವು ಮಾಡ್ತಾ ಇರೋದು ತಪ್ಪು, ಇನ್ನು ಸಭೆನೇ ಪ್ರಾರಂಭ ಆಗಲಿಲ್ಲ, ಹೀಗೆ ನೀವು ಈ ರೀತಿ ಏಕಸಾಮಾಧಿಪತ್ಯ ಇಡೀ ಸ ಆಡಳಿತ ಮಂಡಳಿ ಈ ವಾರ್ಷಿಕ ಸಭೆನ ನೀವು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿ ಕೆಲವು ಯುವ ಮಿತ್ರರು ಸ್ವಲ್ಪ ಸಹಕಾರಿಗಳು ಸ್ವಲ್ಪ ಅದರ ವಿಚಾರವಾಗಿ ಕೆಲವರು ಬಂದಿದ್ದಂಥವ್ರು ಅವ್ರ ವಿರುದ್ಧವಾಗಿ ಇದು ಸರಿಯಲ್ಲಪ್ಪ, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ಬುದ್ಧಿ ಹೇಳಿ ಅವ್ರಿಗೆ ಸುಮ್ಮನೆ ಕೊಂಡಿಸ್ರು.
ಸರ್, ಮುಂದಿನ
ಇದ್ದೀವಿ ಉದ್ಯೋಗಕ್ಕೆ ಅವರ ವಿದ್ಯಾಭ್ಯಾಸಕ್ಕಾಗಿ ನಾವು ಅವರ ವಿದ್ಯಾಭ್ಯಾಸಕ್ಕಾಗಿ ಏನೆಲ್ಲ ನೀವು ಕಮರ್ಷಿಯಲ್ ಬ್ಯಾಂಕು, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಏನು ನಿಯಮಾವಳಿಗಳನ್ನ ತೆಗೆದುಕೊಂಡು ಕಡಿಮೆ ಬಡ್ಡಿ ದರದಲ್ಲಿ ಅವರಿಗೆ ಸಾಲ ಕೊಡ್ತಕ್ಕಂಥ ಸೌಲಭ್ಯ ನಮ್ಮಲ್ಲೂ ಇದೆ. ವಿದ್ಯಾರ್ಥಿಗಳು ಅದನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೋಬೇಕು.
ಎಪ್ಪತ್ತನೇ ವಾರ್ಷಿಕೋತ್ಸವದ ನಮ್ಮ ಸಾಮಾನ್ಯ ಸಭೆ, ಸರ್ವಸರ್ವ ಸಾಮಾನ್ಯ ಸಭೆ ಇದು. ನಮ್ಮ ಈ ಅವಧಿಯ ಈ ಅವಧಿಯ ಕಡೆಯ ಜನರಲ್ ಬಾಡಿ ಇದು. ಅಂದರೆ ಈ ವರ್ಷದ ಇಪ್ಪತ್ತು ಇಪ್ಪತ್ತ ಇಪ್ಪತ್ತೊಂದರಿಂದ ಇಪ್ಪತ್ತಾರರ ತನಕ ಏನು ನಮ್ಮದು ಅವಧಿ ಇತ್ತು, ಇಪ್ಪತ್ತೈದರ ತನಕ ಅವಧಿ, ಇದು ಕಡೆಯ ಜನರಲ್ ಬಾಡಿ, ಐದನೇ ಜನರಲ್ ಬಾಡಿ ಇದು. ಹಾಗಾಗಿ ಇದು ಭಾಳಷ್ಟು ಈ ಐದು ವರ್ಷದ ಏಳು ಬೀಳಿನಲ್ಲಿ ಬೇಕಾದಷ್ಟು ಸಾಧನೆಗಳನ್ನು ನಾವು ಮಾಡಿದ್ದೀವಿ. ಅದಕ್ಕೋಸ್ಕರ ನಮಗೆ ಹೆಮ್ಮೆ ಇದೆ. ನಮ್ಮ ಬಂದಿರತಕ್ಕಂಥ ಎಲ್ಲ ನಮ್ಮ ಸದಸ್ಯ ಮಿತ್ರರು, ಸಹಕಾರಿಗಳು ಭಾಳಷ್ಟು ಚೆನ್ನಾಗಿ ಈ ಒಂದು ಇದನ್ನು ಸಭೆಯನ್ನು ನಡೆಸ್ಕೊಟ್ರು. ಮತ್ತು ಈ ಸಭೆ ಯಶಸ್ವಿಯಾಗಿ ನಡೆದೈತೆ ಇವತ್ತು. ಮತ್ತು ನಾವು ಏನೇನು ಗುರಿಯನ್ನು ಹೊಂದಿದ್ದೋ ಅದನ್ನೆಲ್ಲ ನಾವು ಸಾಧನೆಯನ್ನು ಮಾಡಿದ್ದೀವಿ. ವಿಶೇಷವಾಗಿ ಯು ಪಿ ಐ ಅಂತಂತ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಭಾಳಷ್ಟು ದೊಡ್ಡ ಸಾಧನೆ ಅಂದರೆ ಯು ಪಿ ಐ. ಅದಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ವಿಶೇಷವಾಗಿ ನಮ್ಮ ಎಮ್ ಡಿ ಸಾಧುರೆಯವರು ಮತ್ತು ನಮಗೆ ಪಾಟೀಲರು ನಮ್ಮ ಒಂದು ಬ್ಯಾಂಕಿಗೆ ಬಂದ ಮೇಲೆ ಇದು ಭಾಳಷ್ಟು, ಯಾಕೆಂದರೆ ಇನ್ನೂ ಮಂಗಳೂರಲ್ಲಿ ಅಪ್ಲೈ ಮಾಡಿ ಆಗಲೇ ಇನ್ನೂ ಹದಿನೈದು ವರ್ಷ ಆಗಿದೆ, ಆದರೂ ಇನ್ನೂ ಯು ಪಿ ಐ ಬಂದಿಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ಯು ಪಿ ಐ ತರೋದು ಅಂದರೆ ದೊಡ್ಡ ಸಾಧನೆ ಇದ್ದಂಗೆ ಅಂತ ಒಂದು ಸಾಧನೆಯನ್ನು ಮಾಡಿದ್ದೀವಿ. ಈಗಾಗಲೇ ನಮ್ಮ ಎಮ್ ಎಲ್ ಸಿ ಅವರು ಹೇಳಿದಂಗೆ ಒಂದು ಒಂದು ವಿಶೇಷವಾದ ರೈತ ಸೌಧವನ್ನು ನಾವು ಕಟ್ಟಿದ್ದೀವಿ. ಈಗ ಅವರ ಇದರಂತೆ ಎಲ್ಲರ ಸರ್ವ ಸರ್ವ ಮತ್ತು ಸರ್ವ ಸಭೆಯ ತೀರ್ಮಾನದಂತೆ ನಾವು ಅದಕ್ಕೆ ರೈತ ಸೌಧ ಅಂತ ನಾವು ಅದಕ್ಕೆ ಹೆಸರನ್ನು ಸಹ ಇಡ್ತಾ ಇದ್ದೀವಿ. ಹಾಗಾಗಿ ಒಂದು ಯಶಸ್ವಿ ಸಭೆಗೆ ಸಹಕಾರ ಮಾಡಿದಂಥ ಈಗ ಒಂದನೇ ತಾರೀಕು ಆಗಸ್ಟ್ ಒಂದನೇ ತಾರೀಕು ಉದ್ಘಾಟನೆಯೂ ಸಹ ಆಗ್ತಾ ಇದೆ. ನಿಮ್ಮನ್ನು ಸಹ ಆಹ್ವಾನ ಮಾಡ್ತಾ ಇದ್ದೀನಿ. ಈ ನಿಮ್ಮ ಮೂಲಕ ನಮ್ಮ ಎಲ್ಲ ಸಹಕಾರಿಗಳನ್ನು ಸಹ ಆ ದಿನದ ಒಂದು ಸಂಭ್ರಮದ ನಮ್ಮ ರೈತ ಸೌಧದ ಉದ್ಘಾಟನೆಗೆ ಎಲ್ಲರಿಗೂ ಸ್ವಾಗತ ಮಾಡ್ತಾ ಇದ್ದೀನಿ.
ನಮ್ಮ ಶ್ವಾಸ ಹೊಟ್ಟೋದ್ನೆ.